ಈ ಸರ್ಕಾರ ಬಂದು ಎರಡು ವರ್ಷ ಹತ್ತು ತಿಂಗಳಲ್ಲಿ ಎರಡು ಕೆಲಸಗಳು ಮಾಡ್ತಾ ಇದೆ. ಒಂದು, ಸರ್ಕಾರದ ವಿರುದ್ಧ ಧ್ವನಿ ಎತ್ತುವಂತಹ ವಿರೋಧ ಪಕ್ಷ ನಾಯಕರಿಂದ ಒಬ್ಬ ಸಾಮಾನ್ಯ ಫೇಸ್ಬುಕ್ ಅಥವಾ ವಾಟ್ಸಪ್ಪಲ್ಲಿ ಸ್ಟೇಟ್ಸ್ ಸ್ಟೇಟಸ್ ಹಾಕೋ ಅಥವಾ ಒಂದು ಆರ್ಟಿಕಲ್ ಬರೆಯುವಂತಹ ಒಬ್ಬ ಸಾಮಾನ್ಯರ ಮೇಲೆ ಎಫ್ ಐ ಆರ್ ಹಾಕೋದು, ಮತ್ತೆ ಅನಾವಶ್ಯಕವಾಗಿ ಆಯೋಗಗಳನ್ನು ಮಾಡಿ ಆ ಆಯೋಗಗಳ ರಿಪೋರ್ಟ್ಗಳನ್ನು ಡಸ್ಟ್ಬಿನ್ಗೆ ಹಾಕೋದು, ಎರಡು ಕೆಲಸ ಮಾಡ್ತಾ ಇದೆ. ಏನು ಇವತ್ತು ಛಲವಾದಿ ನಾರಾಯಣಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ. ಹಾಗೆ ಮೈಸೂರಿನ ಶಾಸಕರಾದಂಥ ಶ್ರೀವತ್ಸ ಅವರ ಮೇಲೆ ವಿನಾಕಾರಣವಾಗಿ ಕುರುಬ ಸಂಘದ ಸಿದ್ದಣ್ಣ ತೇಜಿ ಅನ್ನೋರು ಯಾವುದೇ ಆಧಾರಗಳಿಲ್ಲದೆ, ಯಾವುದೇ ಡಿಜಿಟಲ್ ಒಂದು ಎವಿಡೆನ್ಸ್ ಇಲ್ಲದೆ ಕಮಿಷನರ್ ಅವ್ರ ಆಫೀಸಲ್ಲಿ ಬಂದು ಡಿ ಸಿ ಪಿಗೆ ಒಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರಿಗೆ ಕನಿಷ್ಠ ಒಂದು ಏನೋ ಒಂದು ಜುಡಿಷಿಯಲ್ ಪ್ರೊಸೀಜರ್ ಇದೆ, ಏನು ಒಂದು ನೋಟಿಸ್ ಕೊಡಬೇಕು, ಅವ್ರ ಹತ್ರ ಒಂದು ಕಾರಣ ಕೇಳಬೇಕು ಅಂತ ಏನು ಇಲ್ಲದೆ ಒಂದು ಪ್ರಜಾತಂತ್ರ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕರ ಧ್ವನಿಯನ್ನ ಹತ್ತಿಕ್ಕುವ ಒಂದು ದುರುದ್ದೇಶದಿಂದಲೇ ಒಂದು ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು. ಇದನ್ನ ನಾವು ಭಾರತೀಯ ಜನತಾ ಪಕ್ಷ ಇದನ್ನ ಕಡಾಖಂಡಿತವಾಗಿ ಖಂಡಿಸುತ್ತೆ. ಹಾಗ ಈ ಕೇಸನ್ನ ಇಮಿಡಿಯೇಟ್ ಆಗಿ ಬಿ ರಿಪೋರ್ಟ್ ಹಾಕ್ಬೇಕು ಅಂತ ಹೇಳಿ ನಾನು ಈಗ ಏನು ಕಮಿಷನರ್ ಮೀಟ್ ಆಗಿದ್ವಿ, ಅವ್ರನ್ನ ಆಲ್ರೆಡಿ ಒತ್ತಾಯ ಮಾಡಿದ್ವಿ. ಈಗೂ ಕೂಡ ಈ ಸರ್ಕಾರವನ್ನ ಮತ್ತೆ ಮತ್ತೆ ಇವ್ರನ್ನ ಕಮಿಷನರ್ ಅವರನ್ನ ನಾವು ಒತ್ತಾಯವನ್ನ ಮಾಡ್ತೇವೆ. ಹಾಗೆ ಏನು ಆ ಸಿದ್ದಣ್ಣ ತೇಜಿ ಸಿದ್ದಣ್ಣ ತೇಜಿ ಪೊಲೀಸ್ ಕಮಿಷನರ್ ಅವರ ಕಚೇರಿಯಲ್ಲಿ ನಿಂತ್ಕೊಂಡು ಅವ್ರ ಹೆಸರು ಬರೋ ಹಂಗೆ ಒಂದು ವಿಡಿಯೋ ಮಾಡಿ ಅವ್ರನ್ನ ತೇಜೋವಧೆ ಮಾಡೋದು, ಬೆ ಸಾವಿರಾರು ಬೆಂಕ ಬಸ್ಗಳ ಬೆಂಕಿ ಹಾಕ್ತೀವಿ, ಹಾಗೆ ನಾವು ಸರ್ಕಾರಿ ಕಚೇರಿಗಳನ್ನ ಸುಟ್ಟಾಕ್ತೀವಿ ಅಂತ ಹೇಳಿದ್ಮೇಲೂ ಇಲ್ಲಿರ್ತಕ್ಕಂಥ ಯಾವುದೇ ಪೊಲೀಸ್ ಅಧಿಕಾರಿ, ಇಂಟೆಲಿಜೆನ್ಸ್ ಅಧಿಕಾರಿ ಅದನ್ನ ಗಮನಿಸಿ ಅಥವಾ ಗಮನಿಸಿದ್ರು ಅವ್ರ ಮೇಲೆ ಬಿಟ್ಟಿರೋದ್ರ ಹಿಂದ್ಗಡೆ ಈ ಸರ್ಕಾರದ ಹಸ್ತಕ್ಷೇಪ ಇದೆ. ನೇರವಾಗಿ ಹೋಮ್ ಡಿಪಾರ್ಟ್ಮೆಂಟ್ ಮತ್ತೆ ಸಿದ್ದರಾಮಯ್ಯನವರ ಹಸ್ತಕ್ಷೇಪ ಇದೆ. ಅದನ್ನು ಕೂಡ ಭಾರತೀಯ ಜನತಾ ಪಕ್ಷ ಕಡಾಖಂಡಿತವಾಗಿ ಕಠೋರ ಶಬ್ದಗಳಲ್ಲಿ ಖಂಡಿಸುತ್ತೆ. ಈಗ ಸಿದ್ದಣ್ಣನ ವಿರುದ್ಧ ಮತ್ತೆ ಬಸವರಾಜ್ ಶಿವರಾಜ್ ಮಟ್ಟಣ್ಣನವರ ವಿರುದ್ಧ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ತಕ್ಷಣ ಎಫ್ ಐ ಆರ್ ಹಾಕ್ಬೇಕು. ಎಫ್ ಐ ಆರ್ ಹಾಕಿ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು. ಅದರ ಜೊತೆಗೆ ಮೊದಲು ಏನು ಛಲವಾದಿ ನಾರಾಯಣಸ್ವಾಮಿ ಅವರು ಮತ್ತೆ ಶ್ರೀವತ್ಸ ಅವ್ರ ಮೇಲೆ ಹಾಕಿರ್ತಕ್ಕಂಥ ಎಫ್ ಐ ಆರ್ ಗಳನ್ನ ಈ ಕೂಡಲೇ ಬಿ ರಿಪೋರ್ಟ್ ಹಾಕ್ಬೇಕು. ಮುಂದೆ ಈ ರೀತಿ F I R F I R ಹಾಕುವಂತ ಸಂಸ್ಕೃತಿಯನ್ನ ಸರ್ಕಾರ ಮತ್ತೆ ಗೃಹ ಇಲಾಖೆ ತಕ್ಷಣವೇ ನಿಲ್ಲಿಸಬೇಕು. ಇಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಈ ಸರ್ಕಾರದ ವಿರುದ್ಧ, ಈ ಪೊಲೀಸ್ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡುತ್ತೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನ ಕೊಡ್ತೇನೆ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.